ಕಚೇರಿ ಒಳಗಡೆ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಇಲ್ಲಿ ಏನು ಕ್ರೈಸು ನಿನ್ನೆ ಒಬ್ರು ಪುಣ್ಯ ನೋಡಿ ನೋಡಿ ಇವರು ನೋಡಿ ನೋಡಿ ಇವರು ನೋಡಿ
ನೋಡಿ ತೆಗಿರಿ ತೆಗಿರಿ ಕೊಡಿ ಫೋನ್ ಕೊಡಿ ಫೋನ್ ಕೊಡಿ ಸರ್, ಫೋನ್ ಕೊಡಿ, ಕೊಡಿ ಫೋನ್ ಕೊಡಿ, ಫೋನ್ ಕೊಡಿ, ಫೋನ್ ಕೊಡಿ, ಫೋನ್ ಕೊಡಿ,
ನೀವು ಮೇಲೆ ನೀವು ಮುಟ್ಬಾರ್ದು, ನೀವು ಮುಟ್ಬೇಡಿ ನನ್ನನ್ನ, ನೀವು ಮುಟ್ಬೇಡಿ, ನಾನು ಹೇಳ್ತಾ ಇದ್ದೀನಿ ಮುಟ್ಬೇಡಿ, ನೀವು ಮುಟ್ಬೇಡಿ, ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ ಮುಟ್ಬೇಡಿ,
ಕೊಡಿ ಸರ್, ಮೊಬೈಲ್ ಕೊಡಿ ಸರ್,
ಫೋನ್ ಕೊಡಿ ಫಸ್ಟ್, ಫೋನ್ ಕೊಡಿ, ಕೊಡಿ ಫೋನ್ ಕೊಡಿ, ಆಫ್ ಮಾಡಿ,
ಕೊಡಿ ಸರ್, ಇಲ್ಲಿ ಕೊಡಿ ಸರ್. ಮಾಡಿ ಮಾಡಿ ಮಾಡಿ
ಬಿಡ್ರಿ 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 ಕೊಡ್ರಿ.
ಫೋನ್ ಆಫ್ ಮಾಡಿ,
ಓಹೋ, ಇಲ್ಲಿ ಯಾವುದೇ ಕಚೇ ಇಡೀ ಕಚೇರಿನಲ್ಲಿ ಇದು ಕ್ರೈಸು ಇಂಜಿನಿಯರಿಂಗ್ ಕಚೇರಿ.
ಮೇಡಮ್, ಇರಿ ಇರಿ ಇರಿ, ಒಂದು ನಿಮಿಷ, ಸ್ವಲ್ಪ ದೂರ.
ನಿನ್ನೆ ಒಬ್ಬ ಜನಾರ್ದನ್ ಅಂತಾನೆ ಯಾರೋ ಒಬ್ಬ ಎಂದು ಲಂಚ ತಗೊಂಡು ಕೋಟ್ಯಾಂತರ ರೂಪಾಯಿ ಲಂಚ ತಗೊಂಡು ಗರಿ ಗರಿ ನೋಟು ಲೋಕಾಯುಕ್ತದವ್ರು ಎಣಿಸ್ತಾ ಇದ್ರಲ್ಲ, ಆತನ ಕಚೇರಿ. ನಾವು ಇಲ್ಲಿ ಒಂದಷ್ಟು ಇವರು ಏನು ಕ್ರೈಸ್ ಕೆಳಗಡೆ ಬರುವಂತಹ ಶಾಲಾ ಕಾಲೇಜುಗಳಿದಾವೆ, ಆ ಯಾವ ಶಾಲಾ ಕಾಲೇಜುಗಳ ದುರಸ್ತಿಗೂ ಇವರು ಆ ಏನು ಹಣ ಬಿಡುಗಡೆ ಮಾಡಿದ್ದಾರೆ, ಬಹುತೇಕ ಹಣವನ್ನ ಗೋತಾ ಮಾಡಿದ್ದಾರೆ, ತಿಂದಿದ್ದಾರೆ, ಲೂಟಿ ಮಾಡಿದ್ದಾರೆ ಅಂತ ಹೇಳಿ ನಮಗೊಂದಷ್ಟು ಮಾಹಿತಿ ಬಂದಿದೆ. ಆ ಕಾರಣದಿಂದನೇ ಮೊನ್ನೆ ಲೋಕಾಯುಕ್ತದವರು ಹೋಗಿ ರೈಡ್ ಮಾಡಿರುವಂತದ್ದು. ಇಲ್ಲಿ ಕಚೇರಿಗೆ ಬಂದ್ರೆ ಈ ಕಚೇರಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಇಲ್ಲೆಲ್ಲೂ ನೀವು ಒಳಗಡೆ ಬಂದ್ರೆ ಯಾರನ್ನ ಭೇಟಿ ಮಾಡ್ಬೇಕು, ಯಾರು ಇಲ್ಲಿ, ಯಾರು ಅಧಿಕಾರಿಗಳು, ಯಾರು ನೌಕರರು ನೋಡಿ, ಒಬ್ಬರ ಒಬ್ಬರೇ ಒಬ್ಬರ ಕೊರಳಲ್ಲೂ ಕೂಡ I D ಕಾರ್ಡ್ಗಳಿಲ್ಲ, ಯಾರು I D card ಹಾಕೊಂಡಿಲ್ಲ. ಮತ್ತೆ ಇಲ್ಲಿ ಕಚೇರಿಗೆ ಬಂದವರು ಯಾರನ್ನ ಎಲ್ಲಿ ಯಾವಾಗ ಭೇಟಿ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಇಲ್ಲಿ ಆಲೇ ಒಂದು ಜನ ನಾಲ್ಕೂವರೆಗೆನೆ ಮನೆಗೆ ಹೋಗಿದ್ದಾರೆ, ಬಹುತೇಕ ಚೇಂಬರ್ಗಳು ಖಾಲಿ. ಮತ್ತೆ ಇಲ್ಲೊಬ್ರು ತಾಂತ್ರಿಕ ಸಹಾಯಕರಿದ್ದಾರೆ, ಇವರು ಅವ್ರ ಹೆಸರು ಹೇಳಲ್ಲ, ಅವ್ರ ಡೆಸಿಗ್ನೇಷನ್ ಹೇಳಲ್ಲ, ಅವ್ರ ಏನ್ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಲ್ಲ. ನಾನ್ ಯಾಕೆ ಹೇಳ್ಬೇಕು ನಿಮ್ಗೆ, ನನ್ನನ್ನೇನು ಕೇಳ್ತೀರಾ ನೀವು, ನೀವ್ಯಾರು ಹೇಳಿ ನಮ್ಗೆ. ಈ ತರದ್ದು ಉಡಾಫೆ ಉತ್ತರಗಳನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ನಿಜಕ್ಕೂ ನನಗೆ ಶಾಕ್ ಆಗೋಯ್ತು. ಇನ್ನ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಕಚೇರಿಗಳು ಈಗಿದಾವೆಲ್ಲ, ಇಷ್ಟೆಲ್ಲಾ ಹೋರಾಟಗಳನ್ನ, ಇಷ್ಟೆಲ್ಲಾ ಕೆಲಸಗಳನ್ನ ಮಾಡ್ತಾ ಇರೋ ಸಂದರ್ಭದಲ್ಲೂ ಕೂಡ ಈ ತರಕ್ಕೆ ಈ ತರಕ್ಕೆ ಗರ್ವಿಗಳು ಜನರ ತೆರಿಗೆ ಹಣದಲ್ಲಿ ಸಂಬಳ ಪಡೀತಾ ಇಷ್ಟೊಂದು ಗರ್ವದಿಂದ ಕೆಲಸ, ಗರ್ವದಿಂದ ವರ್ತಿಸುವಂತ ಜನರು, ಸರ್ಕಾರಿ ಅಧಿಕಾರಿಗಳು ಇನ್ನೂನು ಇದಾರೆಲ್ಲ ಇಲ್ಲಿ ನಮ್ಮ ನಡುವೆ ಅನ್ನೋದು ನಿಜಕ್ಕೂ ನನಗೆ ಶಾಕಿಂಗ್ ಆಗೋಯ್ತು. ನೋಡಿ, ಭ್ರಷ್ಟಾಚಾರ ಯಾಕೆ ನಡೆಯುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲೊಬ್ಬ ಏನು ಮಹಾನ್ ಭ್ರಷ್ಟ, ಯಾವ ಯಾರ ದುಡ್ಡು ಮುತ್ತ ತಿಂದಿರೋದು ಇವರು, ಯಾರ ದುಡ್ಡು ತಿಂದಿದ್ದಾರೆ ಗೊತ್ತಾ? ಸಮಾಜ ಕಲ್ಯಾಣ ಇಲಾಖೆ ಕೆಳಗಡೆ ಬರುವಂತಹ ಕ್ರೈಸ್ತ ಸಂಸ್ಥೆ ಏನು ಹಿಂದುಳಿದ ವರ್ಗಗಳ ಮಕ್ಕಳ, ಇವತ್ತು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಏನಿದ್ದಾರೆ, ಏನು ಅಹಿಂದ ಹಿನ್ನೆಲೆಯಲ್ಲಿ ಬಂದಿರುವಂತಹ ಮುಖ್ಯಮಂತ್ರಿಗಳು, ಸಾಮಾಜಿಕ ನ್ಯಾಯವನ್ನು ಕೊಡ್ತೀನಿ ಅಂತ ಹೇಳುವಂತಹ ಮುಖ್ಯಮಂತ್ರಿಗಳು ಇರುವಂತಹ ಸಂದರ್ಭದಲ್ಲಿ ಹಿಂದುಳಿದ ಮಕ್ಕಳಿಗಾಗಿ ಇರುವಂತಹ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೋಟ್ಯಾಂತರ ರೂಪಾಯಿ ಆ ಮಕ್ಕಳ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ಊಟಕ್ಕೆ, ಮಕ್ಕಳಿಗೆ ಬೇಕಾಗಿರುವಂತಹ ಅಗತ್ಯತೆಗಳನ್ನ ಪೂರೈಸೋದಕ್ಕೆ ಏನು ಹಣ ಬಿಡುಗಡೆ ಮಾಡುತ್ತೆ ಅಂತ ಸಂಸ್ಥೆಯ ದುಡ್ಡನ್ನ ಲೂಟಿ ಮಾಡಿ ಇಲ್ಲೊಬ್ರು ಪುಣ್ಯಾತ್ಮರು ಸಿಕ್ಕಿರೋದು. ಆತನ ಏನಾದ್ರು ಹಾಳಾಗೋಗ್ಲಿ, ಆತನ ತವಾಸಿಗೆ ನಾವು ಬಂದಿಲ್ಲ. ಆತ ಯಾವನಾದ್ರೂ ಆಗಿರ್ಲಿ, ಅವನು ತಿಂದಿದ್ರೆ ಅವನ ಪಾಪ ಅವನಿಗೆ ಕಾಡುತ್ತೆ. ಅವನು ಯಾವನ್ ತಿಂತಾನೋ ಕಚಡನ, ಯಾವನ್ ತಿಂತಾನೋ ವಿಷನ, ಅವನು ಕಕ್ತಾನೆ ಒಂದಲ್ಲ ಒಂದ್ ದಿವಸ. ಅದು ಕುತ್ತಿಗೆ ಬಂದಾಗ ಅದು ಅವನ ಹಣೆ ಬರ ಮಾಡ್ಕೋತಾನೆ. ಇವತ್ತಂತೂ ನಾವು ಯಾವ ಆತರದ ಯಾವ ಪಾಪಿಗಳಿಗೂ ನಾವು ಇವತ್ತು ನ್ಯಾಯ ಕೊಡಿಸ್ತೇ ಆಗದೆ ಇರುವಂತಹ ಸಂದರ್ಭದಲ್ಲಿ ಇವತ್ತು ವ್ಯವಸ್ಥೆ, ಈ ಸಮಾಜ, ಈ ಸರ್ಕಾರದ ವ್ಯವಸ್ಥೆ ಇದೆ. ಸೊ ಹಾಗಾಗಿ ನಾವು ಒಂದಷ್ಟು ಇಲ್ಲಿ ಈ ಕ್ರೈಸ್ ನಮ್ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಜನಾರ್ದನ್ ಅಥವಾ ಜನಾರ್ದನ್ ನಾವು ವ್ಯಕ್ತಿ ವ್ಯಕ್ತಿ ಹೆಸರು ಜನಾರ್ದನ್ ಇರಬೇಕು. ಈ ವ್ಯಕ್ತಿ ಯಾರು ನಿನ್ನೆ ಸಿಗಾಕ ಲೋಕಾಯುಕ್ತದವ್ರು ಹೋಗಿ ಅವರ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಆರೇಳು ಕಡೆ ದಾಳಿ ಮಾಡಿ ಒಂದಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಆತನ ಸಿಕ್ಕಿದೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಆ ವ್ಯಕ್ತಿ ಯಾ ಏನ್ ಕೆಲಸ ಅಂತ ಅಂದ್ರೆ ಇಂಜಿನಿಯರ್, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್. ಇದು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ನಾವಿಲ್ಲಿ ಬಂದಿರುವಂತದ್ದು. ಆ ವ್ಯಕ್ತಿ ಎಲ್ಲ ಈ ಸರ್ಕಾರಿ ಏನು ಈ ತರದ್ದು KRIES ಸಂಸ್ಥೆ ಏನಿದೆ, ಕರ್ನಾಟಕ ರಾಜ್ಯ ಎಜುಕೇಶನಲ್ ಇನ್ಸ್ಟಿಟ್ಯೂಷನಲ್ ಸೊಸೈಟಿ ಅಂತ, ಕರ್ನಾಟಕ ರಾಜ್ಯ ಶಿಕ್ಷಣ ಏನದು ಶಿಕ್ಷಣ ಸಂಸ್ಥೆಗಳ ಸಂಘ ಅಂತ, ಇದು ರೆಸಿಡೆನ್ಷಿಯಲ್ ಶಿಕ್ಷಣ ಸಂಸ್ಥೆಗಳ ಸಂಘ ಅಂತ ಹೇಳಿ KRIES. ಇಲ್ಲಿ ಇವರು ಎಲ್ಲಾ ತರದ ಕಟ್ಟಡಗಳು ಕಟ್ಟೋದು, ದುರಸ್ತಿ ಮಾಡೋದು, ಎಲ್ಲ ಕೆಲಸವನ್ನ ಮಾಡೋದು ಇಲ್ಲಿಂದಾನೆ, ಈ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇಂದ. ಇವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಈಗ ನಮ್ಗೆ ಅರ್ಥ ಆಗ್ತಾ ಇದೆ, ನಮಗೆ ಬಂದಿರೋ ಮಾಹಿತಿ ಆಲ್ರೆಡಿ ಬಂದ ಮಾಹಿತಿ ಬಂದಿದೆ. ಏನಂತಂದ್ರೆ ಬಹುತೇಕವಾಗಿ ಇವ್ರು ಎಲ್ಲೂನು ಯಾವುದೇ ಕಟ್ಟಡಗಳ ದುರಸ್ತಿಯನ್ನ ಮಾಡೇ ಇಲ್ಲ, ಮಾಡ್ದಲೇ ಇಲ್ಲೊಂದಷ್ಟು ಬಿಲ್ ಮಾಡ್ಕೊಂಡು ಬಿಲ್ ಮಾಡ್ಕೊಂಡು ತಿಂದು ಲೂಟಿ ಹೊಡೆದಿದ್ದಾರೆ ಅನ್ನುವಂತ ಮಾಹಿತಿ. ಸೊ ಅದಕ್ಕೆ ನಾವು ಒಂದಷ್ಟು ಆರ್ ಟಿ I ಹಾಕೊಂಡು ಮಾಹಿತಿ ತಗೊಳ್ಳೋಣ ಅಂತ ಬಂದ್ರೆ ಈ ಕಚೇರಿ ಒಳಗಡೆ ಯಾರನ್ನ ಭೇಟಿ ಮಾಡ್ಬೇಕು, ಯಾರನ್ನ ಕೇಳ್ಬೇಕು, ಎಲ್ಲಿ ಹೋಗ್ಬೇಕು, ಏನೇನು ಮಾಹಿತಿ ಇಲ್ಲ. ಇಲ್ಲೊಬ್ರು ಕೂತಿದ್ದಾರೆ ಅವ್ರ ಮೇಡಮ್, ಅವ್ರು ಕೇಳಿದ್ರೆ ಅವ್ರ ಹೆಸರು ಹೇಳ್ತಾ ಇಲ್ಲ, ಅವ್ರ ಡೆಸಿಗ್ನೇಷನ್ ಹೇಳ್ತಾ ಇಲ್ಲ, ಅವ್ರ I D card ಹಾಕೊಂತಾ ಇಲ್ಲ, ತೋರಿಸ್ತಾ ಇಲ್ಲ. ನಾವು ಹೋಗ್ಲಿ ಹೆಣ್ಮಕ್ಳು ಆಫೀಸರ್ ಪಾಪ ನಾವೇನೋ ಇಲ್ಲಿ ಅವ್ರಿಗೆ ಇದ್ ಮಾಡೋದು ಬೇಡ ಅಂತ ಹೇಳಿ ನಾವು ಅವ್ರಿಗೆ ಒಂದ್ ರೀತಿಯಲ್ಲಿ ಸಾಕಷ್ಟು ವಿಚಾರ ಇದನ್ನ ತಾಳ್ಮೆಯಿಂದಾನೇ ಹೇಳ್ತಾ ಇದ್ವು, ಅವ್ರು ಕೇಳ್ತಾ ಇಲ್ಲ ನಮ್ಗೆ. ಮತ್ತೆ ನಮ್ಗೆ ನೀವ್ಯಾರು ಹೇಳಿ, ನಿಮ್ದೇನ್ ಹೇಳಿ, ನೀವೇನ್ ಬಂದಿರ ಹೇಳಿ, ನೀವ್ಯಾಕೆ ಬಂದಿರ ಹೇಳಿ ಅಂತ. ನಾವೇನಾದ್ರೂ ಇವ್ರು ಇವ್ರು ಇವರ ಖಾಸಗಿ ಕಚೇರಿಗೆ ಬಂದಿದ್ದೀವಾ, ಇವ್ರ ಮನೆಗೆ ಬಂದಿದ್ದೀವಾ, ಅಥವಾ ಇದೇ ಇವ್ರ ಅತ್ತೆ ಮನೆನಾ, ಇವ್ರ ಮಾವನ ಮನೆನಾ, ಇವ್ರ ಅಪ್ಪನ ಮನೆನಾ ಕೆಲಸ ಮಾಡೋರ್ದು? ನಮ್ದು ಇದು ಸರ್ಕಾರಿ ಕಚೇರಿ. ಇವತ್ತಿರೋ ಅಂತ ಏನೋ ವ್ಯವಸ್ಥೆನ ಬಳಸ್ಕೊಂಡು ಇವ್ರು ನಮ್ಮನ್ನ ಹತ್ತಿಕ್ಬೋದು, ನಮ್ಮನ್ನೇನೋ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿ ಇವ್ರು ಅನ್ಕೋಬಹುದು. ಆದ್ರೆ ಈ ಕಚೇರಿ ಯಾರ್ದು? ನಮ್ಮದು ಈ ಕಚೇರಿ. ನಾವು ಕಟ್ಟೋ ತೆರಿಗೆ ಹಣದಲ್ಲಿ ನಡೀತಾ ಇರೋದು. KRIES ಸಂಸ್ಥೆ ನಡೀತಾ ಇರೋದು ಯಾರಿಂದ? ಯಾರು ದುಡ್ಡು ಅದು? ಯಾರು ದುಡ್ಡು ಅದು? KRIESನ ಇಡಿ ತಂದಿರೋ ದುಡ್ಡು ಅದು, ಅಥವಾ KRIESನ ಪ್ರಿನ್ಸಿಪಲ್ ಸೆಕ್ರೆಟರಿಗಳು ತಂದಿರೋ ದುಡ್ಡನ್ನ, ಅಥವಾ KRIESನ ಏನು KRIES ನಡೀತಾ ಇರೋ ಸಮಾಜ ಕಲ್ಯಾಣ ಇಲಾಖೆ ಸೇರಿರುವಂತಹ ಮಂತ್ರಿಗಳದ ದುಡ್ಡ ಇದು? ನಮ್ದು ರೀ ದುಡ್ಡು. ನಮ್ ದುಡ್ಡು ಹೆಂಗ್ ಪೋಲಾಗ್ತಾ ಇದೆ, ಹೆಂಗ್ ಹೋಗ್ತಾ ಇದೆ, ತಿಂದ್ ತಿಂದು ತಿಂದ್ ತಿಂದು ಇವತ್ತು ಸಿಗಾಕೋತಾ ಇದಾರೆ ಕಳ್ಳರು, ಲೂಟಿಕೋರು, ಹೊಟ್ಟೆ ಉರಿಯಲ್ಲ ಅವ್ರು ನೋಡಿದ್ರೆ. ಯಾರ ದುಡ್ಡು ಅದು? ಪಾಪ ಅಮಾಯಕರು, ದಲಿತರು, ಹಿಂದುಳಿದ ಮಕ್ಕಳುಗಳದ್ದು ದುಡ್ಡು.
ಅವ್ರಿಗೆ ಶಿಕ್ಷಣ ಕೊಡಿಸೋದಕ್ಕೆ, ಹಿಂದುಳಿದ ವರ್ಗದ ಜನರನ್ನ ಉದ್ಧಾರ ಮಾಡೋದಕ್ಕೆ ಅಂತ ಇರುವಂತಹ ಒಂದು ಸಂಸ್ಥೆ ಸಮಾಜ ಕಲ್ಯಾಣ ಇಲಾಖೆ ಸಂಸ್ಥೆ, KREIS ಸಂಸ್ಥೆ. ಅದ್ರಲ್ಲೂ ತಿಂತೀರಾ, ಲೂಟಿ ಮಾಡ್ತೀರಾ ಅಂತಂದ್ರೆ ನಾಚಿಕೆ ಆಗಲ್ವಾ, ಅಸಹ್ಯ ಆಗಲ್ವಾ? ಆ ತರದ ಒಂದು ಪಾಪ ಪ್ರಜ್ಞೆನೇ ಇಲ್ಲ ಇಲ್ಲಿ ಕಚೇರಿಯಲ್ಲಿ. ನಾವು ತಿಂದಿದೀವಿ, ತಿನ್ನಬಾರ್ದು ತಿಂದ್ಬಿಟ್ಟಿದೀವಿ, ಇಲ್ಲಿ ನಾವು ಮಾಡಬಾರ್ದನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೊಂದಷ್ಟು ಪಾಪ ಪ್ರಜ್ಞೆನಾದ್ರೂ ಇರ್ಬೇಕು ಅನ್ನೋ ಪಾಪ ಪ್ರಜ್ಞೆನೂ ಇಲ್ಲ ರೀ ಇವ್ರಿಗೆ. ಏನಿದು ಹಿಂಗಾಗ್ಬಿಟ್ರೆ ಸರ್ಕಾರಿ ಕಚೇರಿಗಳು ಯಾರನ್ನ ಕೇಳೋದು, ಎಲ್ಲಿ ನ್ಯಾಯ ಪಡ್ಕೊಳ್ಳೋದು, ಜನ ಎಲ್ಲಿ ಹೋಗೋದು?
ಮತ್ತೆ ಮೇಡಮ್ ಅವ್ರಿಗೆ ಒಂದಿಷ್ಟು ಕಾನೂನಿನ ಪಾಠ ಆಗ್ಬೇಕು ಅನ್ಕೋತೀನಿ. ಯಾಕೆಂದ್ರೆ ಇಲ್ಲಿ ಇದನ್ನ ನಾವು ಕೇಳಿದ್ರೆ ಇಲ್ಲಿ ಯಾರು ಒಬ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅವ್ರು I D card ಹಾಕಿಲ್ಲ, ಇಲ್ಲಿ ಯಾರು ಸಾರ್ವಜನಿಕರು ಯಾರು ಬ್ರೋಕರ್ಗಳು ಅಂತ ಗೊತ್ತಾಗ್ತಿಲ್ಲ, ದಯವಿಟ್ಟು ಹೇಳಿ ಅಂದ್ರೆ ನಮ್ದು ಅವ್ರೇನೋ ಅವ್ರ ಇನ್ಫ್ರಾಸ್ಟ್ರಕ್ಚರ್ ಕತೆ ಹೇಳ್ತಾ ಇದಾರೆ. ನಮ್ಗಿದೆ ಸಬ್ ಇದು ಸಪರೇಟ್ ಕೊಟ್ಟಿದ್ದಾರೆ, ನಮ್ದೇನೋ ನಮ್ದು ಇನ್ನೂ ಇದು ಇದಾಗ್ಬೇಕು ಅದಾಗ್ಬೇಕು ಎಲ್ಲ. ಸಾಮಾನ್ಯವಾಗಿ ಕನಿಷ್ಠ ಪ್ರಜ್ಞೆ ಮೇಡಮ್ ಇದು. ಇದು ಯಾರೋ ಬಂದವ್ರನ್ನ ಮಾತಾಡ್ಸೋದು, ಯಾಕೆ ಬಂದಿರ ಅಂತ ಕೇಳೋದು ಅಂತ ಹೇಳಿದ್ರೆ ಅವರೇನೋ ತಡಬಡಾಯಿಸಿ ಅವ್ರೇನೋ ಹೇಳ್ತಾರೆ. ಅದಾದ್ಮೇಲೆ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಆಕ್ಚುಲಿ ಸರ್ಕಾರ ಸುತ್ತೋಲೆ ಸಿಸಿಟಿವಿಗಳನ್ನ ಹಾಕ್ಬೇಕು ಅಂತ ಹಾಕಿಲ್ಲ, ಬೇಡ ಹೋಗ್ಲಿ. ಸಿ ಇದನ್ನ ವಿಡಿಯೋ ಮಾಡ್ಬೇಕು. ಇದೆ ಸಿಸಿಟಿವಿ ಇದೆ, ಸಿಸಿಟಿವಿ ಇದೆ.
ಇದೆ ಇದೆ.
ಸಿಸಿಟಿವಿ ಇರ್ಬೇಕಾದ್ರೆ ನಾವು ವಿಡಿಯೋ ಮಾಡಿದ್ರೆ ಏನು? ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡ್ಬೋದು ಅನ್ನೋ ಕೋರ್ಟ್ ಆದೇಶ ಇದೆ. ಇವರು ಮೇಡಮ್ ಹೇಳ್ತಾರೆ ವಿಡಿಯೋ ಮಾಡಬಾರ್ದು ಅಂತ ನಮ್ಮ ಮೇಲೆ ಒಂದ್ ರೀತಿ ಅವರೇ ಕಿತ್ಕೊಳ್ಳೋದಕ್ಕೆ ಬರ್ತಾರೆ. ನಮ್ಮನ್ನ ನಮ್ಮ ಹತ್ರ ಮೊಬೈಲ್ ಕಿತ್ಕೊಳ್ಳೋದಕ್ಕೆ ಮುಂದಾಗ್ತಾರೆ ಇವರು ಅಂತಂದ್ರೆ ನಿಜವಾಗ್ಲೂ ನಾವು ಇವ್ರು ಏನೋ ಇವ್ರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ನಾ ಇವ್ರು ನಮ್ ಸೇವಕರಲ್ಲ, ನಾವ್ಯಾರೋ.
ಹ್ಮ್ ಅವರು ಮೊಬೈಲ್ ಇಲ್ಲದೆ ಇದ್ದಾಗ ಬಾಯಿಗೆ ಬಂದಿದ್ದು ಅಥವಾ ಕಾನೂನು ವಿರೋಧಿ ಆಗಿದ್ದು ಅಥವಾ ಅವ್ರ ನಿಯಮ ನಿಯಮ ನಿಯಮದಿಂದ ಹೊರ ಇರೋದೆಲ್ಲ ಮಾತಾಡ್ಬೋದು ಅವರು.
ಹೌದು, ಹಾ ಹೆಸರು ಹೇಳ್ಬೇಕು.
ನಾನೇ ನಿಮ್ಗೆ ಐಡಿ ಕಾರ್ಡ್ ತೋರಿಸ್ಬೇಕು, ನಾನೇ ಕೇಳ್ಬೇಕು, ನಾನೇ ಮಾಡ್ಬೇಕು, ನಾನೇ ಹೆಸರು ಹೇಳ್ಬೇಕು ಅನ್ನುವಂತಹ ಏನು ಅವರ ಕರ್ತವ್ಯಕ್ಕೆ ತಕ್ಕದಲ್ಲ ರೀತಿಯಲ್ಲಿ ಅವ್ರು ನಡ್ಕೋಬಹುದು, ಮಾತಾಡ್ಬೋದು. ಆದ್ರೆ ಪಾಪ ವಿಡಿಯೋ ಆನ್ ಮಾಡ್ಕೊಂಡ್ಬಿಟ್ರೆ ಅವ್ರಂಗ್ ಮಾತಾಡಕ್ಕಾಗಲ್ವಲ್ಲ, ಅವ್ರಂಗ್ ಹೇಳಕ್ಕಾಗಲ್ವಲ್ಲ, ಉಲ್ಟಾ ಪಲ್ಟಾ ಮಾತಾಡಕ್ಕಾಗಲ್ವಲ್ಲ, ಜನ ನೋಡ್ತಾರಲ್ಲ, ಮತ್ತೆ ಜನ ಸರ್ಕಾರಿ ಅಧಿಕಾರಿಗಳು ಸರಿ ಇಲ್ಲ ಅಂತ ಚಿತ್ತು ಅಂದ್ಬಿಡ್ತಾರಲ್ಲ. ಗೊತ್ತಿಲ್ಲ ಇದೇನ್ ಕತೆ ಆಗುತ್ತೆ ಅಂತ. ಅವರು ಈಗ ನಾವು ಒಂದು ಆರ್ ಟಿ ಐದು ಇಲ್ಲ ಬನ್ನಿ ಆರ್ ಟಿ ಐದು ಅರ್ಜಿ ಅವ್ರಿಗೆ ಕೊಟ್ಟಿದ್ದೀವಿ. ಆ ಇಲ್ಲಿ ನಾನಾಗ್ಲೇ ಹೇಳ್ದಂಗೆ ಬಹುತೇಕವಾಗಿ ಈ KREIS ಸಂಸ್ಥೆ ಶಿಕ್ಷಣ ಸಂಸ್ಥೆಗಳ ಕೆಳಗಡೆ ಬರುವಂತಹ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಆ ಏನು ಆ ಒಂದು ಕಟ್ಟಡಗಳದ್ದು ಆ ಸಿವಿಲ್ ಕಾಮಗಾರಿ ನಡೆದಿದೆ. ಆ ಸಿವಿಲ್ ಕಾಮಗಾರಿಗಳದ್ದು ಆ ದುರಸ್ತಿಗಳೇ ನಡೆದಿಲ್ಲ.
ಮೂವ್ ಮಾಡಿ.
ದುರಸ್ತಿಗಳೇ ಕೋಟಿ ನೂರಾರು ಕೋಟಿ ದುಡ್ಡನ್ನ ಇವರು ಲೂಟಿ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ನಾವು ಈಗ ಇವರನ್ನ ಕೇಳ್ತಾ ಇದೀವಿ. ಮತ್ತೆ ಈ ಬಂದ್ರೆ ನಿಮ್ಗೆ ಇನ್ನೊಂದಷ್ಟು ಒಂದು ತಾಂತ್ರಿಕ ವಿಚಾರ ನಾನು ನಿಮ್ಗೆ ಹೇಳ್ಬಿಡ್ತೀನಿ.
ಹಾ.
ಜನ ಕೆ ಆರ್ ಎಸ್ ಪಕ್ಷದವರು ನ್ಯಾಯ ಕೊಡಿಸ್ಬೇಕು ಜನರಿಗೆ, ಜನರನ್ನ ಕಳ್ಳರನ್ನೆಲ್ಲ ಜೈಲು ಕಟ್ಟಬೇಕು ಅಂತ ಹೇಳಿ ರಾಜ್ಯದ ಜನರು ಬಯಸ್ತಾ ಇದ್ದಾರೆ. ಆದ್ರೆ ಸಮಸ್ಯೆ ಏನು ಅಂತ ಅಂದ್ರೆ, ನಾವು ಇವತ್ತು ಇವ್ರ ಮೇಲೆ ದೂರ್ ಕೊಟ್ರು, ಲೋಕಾಯುಕ್ತಕ್ಕೆ ದೂರ್ ಕೊಟ್ರು, ಇನ್ನೊಬ್ರು ದೂರ್ ಕೊಟ್ರು, ಇವ್ರು ಸರ್ಕಾರಿ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತ ಅಂದ್ರೆ ಅವರು ಮತ್ತೆ ಏನ್ ಮಾಡ್ತಾರೆ, ಇವ್ರಿಗೆ ಇವರ ಇವರ ಏನು ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದಕ್ಕೆ ಬೇಕಾಗಿರುವಂತಹ ದಾಖಲೆಗಳನ್ನ ಇವತ್ತು ನಾವೇನೆ ತೆಗೆದುಕೊಂಡು ಹೋಗಿ ಅವ್ರಿಗೆ ಕೊಡ್ಬೇಕು, ತೋರಿಸ್ಬೇಕು. ನಮಸ್ಕಾರ. ಅವ್ರಿಗೆ ನೋಡಿ, ಒಂದು ಅರ್ಜಿ ಕೊಟ್ರೆ ಸ್ವೀಕರಿಸಿಲ್ಲ. ನೀವು ಎಷ್ಟು ಚೆನ್ನಾಗಿ ಮಾತಾಡ್ ಕಳ್ಸಿದ್ರಿ, ನೀವು.
ಆಫೀಸ್ ಆಫೀಸರ್ ಅವ್ರ ಹೆಸರು ಹೇಳ್ತಿಲ್ಲ ಸರ್ ಅವರು.
ಇಲ್ಲ, ನೀವು ಪಿ I ಹಾಕಿ.
ಅಲ್ಲ, ಅವರು ಕೊಟ್ಟಿದ್ದೀನಿ, ಕೊಟ್ಟು ಕಳಿಸ್ದೆ. ಆದ್ರೆ ಅವ್ರ ಅವ್ರ ಹೆಸರು ಹೇಳ್ತಾ ಇಲ್ಲ ಲೇಡಿ.
ನೋಡಿ ಸರ್, ನಿಮ್ಗೆ ನಾನು ಏನ್ ಹೇಳಿ ಬಂದೆ, ನಿಮ್ ಸತ್ಕಾರ ತುಂಬಾ ಚೆನ್ನಾಗಿತ್ತು, ಧನ್ಯವಾದ ಅಂತ ಹೇಳ್ಬೋದು.
ಇಲ್ಲ ಬ್ರದರ್, ಅದೇನಿಲ್ಲ.
ನಿಮ್ಮ ಹತ್ರ ಅಷ್ಟು ಪ್ರೀತಿಯಿಂದ ನಡ್ಕೊಳ್ಳಲ್ಲ, ನಾನು ಹೇಳ್ಬಿಡ್ತೀನಿ, ಪ್ರೀತಿಯಿಂದ ನಡ್ಕೊಂಡು ಹೋಗಿ.
ಪ್ರೈಮರಿ ಕೆಲಸ ಅದು. ಆದ್ರೆ ಕಚೇರಿ ಇದೆಯಲ್ಲ ಇದು, ಇದು ಒಂಥರ ಏನಂತಾರೆ ದಲ್ಲಾಳಿ ಕೇಂದ್ರ, ದಲ್ಲಾಳಿಗಳ ಕೇಂದ್ರ ತರಕ್ಕೆ ಇದೆ.
ನಾನು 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 ಹೇಳ್ತೀನಿ
ಒಬ್ಬರು ಒಬ್ಬರೇ ಒಬ್ಬರು ಐಡಿ ಕಾರ್ಡ್ ಹಾಕೊಂಡಿಲ್ಲ ಸರ್. ಆ ಅಮ್ಮ ಎಷ್ಟು ಗರ್ವಿಂದ ಮಾತಾಡ್ತಾರೆ ಸರ್, ಗರ್ವದಿಂದ.
ಹೆಸರು ಕೇಳಿದ್ರೆ ಹೇಳೋ ಸೌಜನ್ಯ ಬೇಡವಾ ಒಂದು ಸರ್ಕಾರಿ ನೌಕರಿಗೆ?
ಹಾ, ನಾವೇನಾದ್ರು ಅವ್ರು
ಸರ್, ಅವರು ಮನೆ ಮನೆಗೆ ಬಂದಿಲ್ವಾ? ಪರ್ಸನಲ್ ಜಾಗಕ್ಕೆ ಬಂದಿಲ್ವಾ?
ನಾನು ಅದೇ ಹೇಳಿದೆಲ್ಲ ಬ್ರದರ್, ನಾನು ನಿಮಗೆ ನಮ್ಮ ಆಫೀಸು ಸಾರ್ವಜನಿಕಗೋಸ್ಕರ ನೀವು ಯಾವಾಗ ಬೇಕಾದ್ರೂ ಬರ್ಬೋದು, ಅದರಲ್ಲಿ ಏನು ಸಂಬಂಧ ಇಲ್ಲ.
ಹೌದು, ಹೆಸರು ಹೇಳೋದು ಸರ್ಕಾರಿ ಕೆಲಸ ಮಾಡೋರು ಸರ್ ಅವರು. ಅವ್ರ ಹೆಸರು ಹೇಳೋದಕ್ಕೆ
ಕರೆಕ್ಟ್. ನಾನು ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಮಾಹಿತಿ ಕೊಡ್ತಾರೆ, ನೀವು ಕೊಟ್ಟಿದ್ದಲ್ಲ ಕೇಳಿ.
ಹಾ, ನೀವೇನಾದ್ರು ಹೇಳೋದಿದ್ರೆ ಅಲ್ಲಿ ಹೋಗಿ ಹೇಳಿ, ಇಡಿ ಅವ್ರಿಗೆ ಹೋಗಿ, ಇಡಿ ಅವ್ರಿಗೆ. ನಾ ಐಡಿ ಕಾರ್ಡ್ ಹಾಕಿಲ್ಲ ಸರಿ, ನೀವು ಇಡಿ ಹೋಗಿ ಹೇಳಿ, ಇಡಿಗೆ ಹೇಳಿ.
ಅವ್ರನ್ನ ಅವ್ರನ್ನ ಕೇಳಿ, ಅವ್ರನ್ನ ಕೇಳಿ, ಇರ್ಲಿ.
ಈಗ ಅದು ಬಿಡಿ, ಈಗ ನಮ್ಮ ಕೊಟ್ಟಿದ್ದಲ್ಲ ಅಪ್ಲಿಕೇಶನ್
ಅವ್ರು ಕೊಟ್ಟಿದ್ದೀನಿ, ಅವ್ರು ಕಳ್ಸಿದಾರೆ, ಯಾರೋ ಕಳ್ಸು, ನಿಮ್ಮ ಆಫೀಸಿಗೆ ಕಳ್ಸಿದ್ರು ಅನ್ಸುತ್ತೆ.
ನಾನು ಹೇಳಿದೆ.
ಅದೊಂದು ರಿಸೀವ್ ರಿಸೀವ್ ಕೊಡಿ ಸರ್.
ನಾನು ನಾಳೆ ಸೈನ್ ಮಾಡ್ಕೊಡ್ತೀನಿ. ನನಗೆ ಬರ್ತದಪ್ಪ, ನಾನು ಸೈನ್ ಮಾಡ್ಕೊಡ್ತೀನಿ.
ರಿಸೀವ್ ಕೊಡಿ ಸರ್, ಕೊಡಿ ಸರ್, ಈಗ ರಿಸೀವ್ ಹೋಗಿ
ಸರ್, ಅವರು ಮೊಬೈಲ್ ಕಿತ್ಕೊಳಕ್ ಬಂದ್ರಲ್ಲ ಸರ್ ಅವರು, ಅವ್ರ
ಹಾ, ಮೊಬೈಲ್ ಕಿತ್ಕೊಳಕ್ ಬರ್ತೀರ, ಲೈವ್ ಮಾಡ್ತಾ ವಿಡಿಯೋ ಆನ್ ಮಾಡ್ತಾರೆ.
ಲೈವ್ ಮಾಡುವಾಗ ಮೊಬೈಲ್ ಕಿತ್ಕೊಳಕ್ ಬಂದವ್ರೆ.
ಈಗ ನಾವು ಬಂದ್ಬಿಟ್ಟು ನಿಮ್ ಕಚೇರಿಗೆ ಬಂದು ವಿಡಿಯೋ ಆನ್ ಮಾಡಿದ್ವಾ?
What's the Janardhan all the right back I don't know.
ಹಾ, ಅಲ್ಲ ಅವ್ರದೇ ಆಫೀಸ್ ಅಲ್ವಾ, ಗೊತ್ತಿಲ್ಲ ಅವ್ರದ್ದು ಏನೇನು ವ್ಯವಹಾರಗಳು ಅಂತ.
ಅವರೇ ಅವರೇ ಪಿ ಎಸ್, ಅವರೇ ಪಿ ಎಸ್.
ಆಯ್ತು ಸರ್, ನೀವು ಕೊಟ್ಟೆ ನಾನು ಮಾಡ್ತೀನಿ.
ಇಲ್ಲ, ಅದು ನಮ್ಗೆ ರಿಸೀವ್ ಕೊಡಿ ಸರ್. ಅದು ನಾವು ಅದು ಇದನ್ನು ನಿಮ್ಗೆ ಕೊಟ್ಟಿದ್ವಿ.
ಯಾವುದು?
ಅದು ಇದು ಪೋಸ್ಟಲ್ ಆರ್ಡರ್ ಒಂದು ರಿಸೀವ್ ಕಾಪಿ. ನೀವು ಆ ವ್ಯಕ್ತಿಗೆ ಅವ್ರ ಆಫೀಸ್ ಕಚೇರಿಯಲ್ಲಿ ಇರೋ ವ್ಯಕ್ತಿಗೆ ಲೇಡಿ
ಆ ಲೇಡಿಗೆ ಕೊಟ್ವಿ, ಅವ್ರ ಹೆಸರು ಗೊತ್ತಿಲ್ಲ ನಮ್ಗೆ. ಇದಕ್ಕೆ ಸಮಸ್ಯೆ ಹೆಂಗಾಗುತ್ತೆ ನೋಡಿ, ಆಫೀಸರ್ ಯಾರಂತ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ.
ಅವ್ರ ಹೆಸರು ಬೇಕಾ?
ಹಾಂ, ರಿಸೀವ್
ಯಾವಾಗ?
ಆತ ತಗೊಂಡೋಗಿದ್ದಾನೆ.
ಹೋಗಿ ಹಾಂ, ಹೋಗಿ ಹೋಗಿ ಇಸ್ಕೊಬನ್ನಿ.
ಇನ್ನೊಂದು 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 ಕಾಪಿ ಇದೆ ನಿಮ್ಮ ಹತ್ರ?
ಅಲ್ಲ ಇಲ್ಲ, ಇನ್ನೇ ಒಂದೇ ಕಾಪಿ. ಅದೊಂದು ಜಸ್ಟ್ ನನಗೆ ಇದನ್ನು ಕೊಟ್ಟರೆ
ಅದರಲ್ಲಿ ನಿಮ್ಗೆ ಇದು ಅಕ್ನಾಲಜ್ಮೆಂಟ್ ಕಾಪಿ ಬೇಕಾ?
ಅಕ್ನಾಲಜ್ಮೆಂಟ್ ಕಾಪಿ ಕೊಟ್ಟರೆ. ಅಲ್ಲ, ಇನ್ನೊಂದಿಲ್ಲ, ಅದೇ ಆ ಈ ಕಾಪಿ ಕೊಡಿ ಸರ್.
ಇದೊಂದು ಇದೊಂದು ಕಾಪಿ ಬೇಕಾ? ಕೊಡಿಸಿ ಬನ್ನಿ, ನಾನು ಕೊಡಿಸಿ ಬರುತ್ತೆ.
ಬಂಧುಗಳೇ, ಇದಿಷ್ಟು ಗೊತ್ತಿಲ್ಲ ನಮ್ಗೆ ಯಾವ್ಯಾವ್ದು ತುಂಬಾ ಗಂಭೀರವಾದ ವಿಚಾರಗಳು ಈ ಸಮಾಜದಲ್ಲಿ, ಯಾವ್ದ್ಯಾವ್ದು ಸಣ್ಣ ವಿಚಾರಗಳು ಅಂತ. ಹಲವಾರು ಸರಿ ನಾವು ಸಣ್ಣ ಸಣ್ಣ ವಿಚಾರಗಳಿಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು, ಲೈವ್ ಮಾಡಬಾರ್ದು. ಅಥವಾ ಇದೇನಪ್ಪ ಯಾವಾಗ್ಲೂ ಸರ್ಕಾರಿ ಕಚೇರಿಗಳು, ಅಧಿಕಾರಿಗಳು ತನ್ನೆಯಲ್ಲಿ ಪೊಲೀಸ್ ಜೊತೆ ಕಿತ್ತಾಡ್ಕೊಂಡಿವ್ರು, ಕೆ ಆರ್ ಎಸ್ ಪಕ್ಷ ಕಟ್ತೀವಿ ಪಕ್ಷ ಕಟ್ತೀವಿ ಅಂತ ಹೇಳಿ ಹಿಂಗ್ ಆಡ್ತಾರಲ್ಲ ಅಂತ ಹೇಳಿ ಜನರಿಗೆ ಅನ್ನಿಸ್ಬೋದು. ಆದ್ರೆ ನ್ಯಾಯ ಪಡ್ಕೊಳ್ಳುವಂತಹ ಒಂದು ವ್ಯವಸ್ಥೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಎದುರಾಗುವಂತಹ ಸಮಸ್ಯೆಗಳೇನು ಅನ್ನೋದನ್ನೇ ಇವತ್ತು ನಾವು ಜನರಿಗೆ ತೋರಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಲೈವ್ ಮಾಡುವಂತದ್ದು ನೋಡಿ, ಒಂದ್ ಒಂದು ಆರ್ ಟಿ I ತಗೊಂಡು ಅದಕ್ಕೆ ಬೇಕಾಗಿರುವಂತಹ ಮಾಹಿತಿ ಕೊಡೋದಕ್ಕೆ ಎಷ್ಟು ಗರ್ವದಿಂದ, ದುರಹಂಕಾರದಿಂದ, ದರ್ಪದಿಂದ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಮಾತಾಡ್ತಾರೆ ಅಂತ ಅಂದ್ರೆ ನಾವ್ ಎಲ್ಲಿ ನ್ಯಾಯ ಪಡ್ಕೊಳ್ಳೋದು? ಯಾವ ರೀತಿಯಾಗಿ ನ್ಯಾಯ ಪಡ್ಕೊಳ್ಳೋ ಸಾಧ್ಯ ಆಗುತ್ತೆ? ಈಗ ನಾವು ಕಿತ್ತಾಡ್ಬ ಅವ್ರ ಹತ್ರ ಮಾತಾಡೋದು ಬೇಡವಾ? ಅವ್ರಿಗೆ ಅವ್ರು ಹೇಳಿದ್ರೆ ನಾವು ಆಯ್ತು ಆಯ್ತು ನಮಸ್ಕಾರ ಸರಿ ಆಯ್ತು ಏನೋ ನಿಮ್ ಕಾಲ್ ಹಿಡ್ಕೋತೀವಿ ಕೈ ಹಿಡ್ಕೋತೀವಿ ನಾಳೆ ಅಥವಾ ನಾಡ್ದು ಕೊಟ್ಬಿಡಿ ಅಂತ ಹೇಳಿ ಅವ್ರ ಹತ್ರ ಗುಲಾಮಗಿರಿ ಪ್ರದರ್ಶನ ಮಾಡಿ ನಾವು ಬರೋಕ್ಕಾಗುತ್ತಾ?
ಈ ತರೀಕೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು, ಇವೆಲ್ಲವನ್ನ ಸರಿಪಡಿಸಬೇಕು. ಜನ ಒಂದು ಘನತೆ ಗೌರವದಿಂದ ಬದುಕುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ಕೆ ಆರ್ ಎಸ್ ಸಂಸ್ಥೆ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇರುವಂತದ್ದು. ಹಾಗಾಗಿ ಇಂಥದ್ದೇ ಇಂಥದ್ದೇ ವ್ಯವಸ್ಥೆ ಮುಂದುವರಿಬೇಕಾ ಅಥವಾ ವ್ಯವಸ್ಥೆ ಬದಲಾಗಿ ಒಂದಷ್ಟು ಒಳ್ಳೆ ತರದ ಆ ಏನು ಮನುಷ್ಯನ ಯಾವುದೇ ಒಬ್ಬ ಮನುಷ್ಯ ಈ ದೇಶದ ಪ್ರಜೆ ಬಂದಾಗಲೂ ಅವನ ಘನತೆಗೆ, ಅವನ ಗೌರವಕ್ಕೆ, ಅವನ ಸ್ವಾಭಿಮಾನಕ್ಕೆ ಮುಕ್ಕಾಗದ ರೀತಿಯಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಕಾರ್ಯಗಳು ನಡೆಯುವಂತಹ ವಾತಾವರಣ ಬೇಕಾ ಅಥವಾ ಇದೇ ಮುಂದುವರಿಬೇಕಾ ಅಂತ ಹೇಳಿ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಳಿ. ಆ ಯಾವ ತರದ ಧಮಕಿ ಸರ್ಕಾರಿ ಅಧಿಕಾರಿಗಳು ಎಷ್ಟು ಕೊಬ್ಬಿದ್ದಾರೆ, ಅದಕ್ಕೆ ಅದಕ್ಕೆ ಪ್ರೇರೇಪಿಸೋ ರೀತಿಯಲ್ಲಿ ಸರ್ಕಾರಿ ಕಚೇರಿಗೆ ಬಂದು ಕೇಳಿದ್ರೆ, ಮಾತಾಡಿದ್ರೆ, ಲೈವ್ ಮಾಡಿದ್ರೆ ನೀವು ಅವರನ್ನ ಏನು ಕೇಸ್ ಹಾಕ್ಬಿಡಿ.
ಕೇಸ್
ಅಸಹ್ಯ. ಯಾವ ತರದ್ದು ಸಮಾಜದಲ್ಲಿ ಇದೀವೋ ನಾವು ಗೊತ್ತಿಲ್ಲ.
ಇಲ್ಲ, ಅವರು ಮೇಡಮ್ ಪಾಪ ಇವ್ರು ಪಿ ಎಸ್ ಅಂತೆ, ಅವರು ಸ್ವಲ್ಪ ಡಿಸ್ಟರ್ಬ್ ಆಗ್ಬಿಟ್ಟಿರ್ತಾರೆ ಪಾಪ.
ಜನಾರ್ದನ್ ಪಿ ಎಸ್
ಜನಾರ್ದನ ಇವರು ಕಾರ್ಯದರ್ಶಿ ಅಂತೆ, ಪರ್ಸನಲ್ ಕಾರ್ಯದರ್ಶಿ.
ಅವ್ರ ಬಾಸು
ಹಂಗಾಗಿ ಪಾಪ ಅವ್ರಿಗೂ ಒಂದ್ ರೀತಿ ನೋವಾಗಿರುತ್ತೆ, ನಮಗೂ ಒಂದ್ ಸ್ವಲ್ಪ ಬರೋದು ತಡೆದ್ಬಿಡುತ್ತೆ, ಏನೋ ತಡೆ ಆಯ್ತು ಅಂತನೋ, ಇಲ್ಲ ಅವ್ರು ಬೇರೆ ಕಡೆ ಹೋಗ್ತಾರೆ ಅಂತನೋ ಇದೇನೋ ಇರ್ತವೆ. ಯಾರು ಪಾಪ ಅವ್ರಿಗೂ ಬಾರಿ ನೋವಾಗಿರ್ಬೇಕು. ಆ ಕಾರಣಕ್ಕೆ ಪಾಪ ತುಂಬಾ ಡಿಸಪಾಯಿಂಟ್ ಆಗಿ ನಮ್ಮೇಲೆ ಆ ಒಂದು ಕೋಪನೋ ಇಲ್ಲ ಇನ್ನೊಂದನ್ನೋ ದರ್ಪನೋ ಮೂಲಕ ನಮ್ಮ ಮೇಲೆ ಪ್ರದರ್ಶನ ಮಾಡಿರ್ತಾರೆ ಅಂತ ಭಾವಿಸ್ತೀವಿ.
ಇಡೀ ಕಚೇರಿನಲ್ಲಿ ಒಬ್ಬನೇ ಒಬ್ಬ I D card, ಒಬ್ಬನೇ ಒಬ್ಬ ಒಬ್ಬನೇ ಒಬ್ಬ ಅಥವಾ ಒಬ್ಬನೇ ಒಬ್ಬ ಆಕೆ, ಒಬ್ಬಳೇ ಒಬ್ಬಳ ಆಕೆ ಅಲ್ಲಿ ಸರ್ಕಾರಿ ಕಚೇರಿನಲ್ಲಿ ಸರ್ಕಾರಿ ಅಧಿಕಾರಿ ಅಂತ ಕಾಣಿಸ್ಕೊತಾ ಇಲ್ಲ.
ಆದ್ರೆ ಮತ್ತೆ ಕೇಳಿದ್ರೆ ಮಾತು ಆಡ್ತಾ ಇಲ್ಲ ಯಾರುನು, ಯಾರು ಮಾತೇ ಆಡ್ತಾ ಇಲ್ಲ. ಕೇಳಿದ್ರೆ ಎಲ್ಗೋಗ್ಬೇಕು ಅಂತ ಅವನ ಯಾರೋ ಫೋನ್ ಇಟ್ಕೊಂಡು ಹೋಗ್ತಾನೆ, ಇನ್ನೊಬ್ರ ಕೇಳಿದ್ರೆ ತಲೆ ಬಗ್ಸ್ಕೊತಾರೆ. ಎಲ್ಲಿಗೆ ಬಂದಿದೀವಿ ಅನ್ನೋ ತರದ್ದು ಒಂದು ಒಂದ್ ರೀತಿ ದ್ವಂದ್ವ ಜಿಜ್ಞಾಸೆ ಸೃಷ್ಟಿ ಸೃಷ್ಟಿ ಆಗ್ಬಿಡುತ್ತೆ. ಇನ್ನೊಂದೇನು ಗೊತ್ತಾ, ಈ ಸಾಮಾನ್ಯ ಇನ್ನೊಂದು ಈ ಬ್ರೋಕರ್ಗಳಲ್ಲೆಲ್ಲ ಸ್ವಲ್ಪ ಜನ ಕಮೆಂಟ್ ಮಾಡ್ತಾರಲ್ಲ, ಏಯ್ ನಿಮ್ದು ಹಂಗೆ ನಿಮ್ದು ಹಿಂಗೆ ಅಂತ ಅಂದ್ಬಿಟ್ಟು, ಅವ್ರು ಬಂದಾಗ ಅವ್ರಿಗೆ ಚೆನ್ನಾಗಿ ಕೂರ್ಸಿ ಪಾರ್ಸಿ ಮಾತಾಡ್ಬೋದು, ಅವ್ರ ಒಳ್ಳೆ ಬಾಂಧವ್ಯ ಇದಾಗ್ಬೋದು.
ಹಾ
ಆದ್ರೆ ಸಾರ್ವಜನಿಕರು ಬಂದು ಮಾತಾಡ್ಸಿದ್ರೆ ಇವರ ಕರ್ಮ ಏನ್ ಹೇಳ್ತೀರಿ, ಇವರ ಇದು ಗೊತ್ತಾಗುತ್ತೆ ನಿಮ್ಗೆ, ಇವ್ರ ದರ್ಪ ದೌರ್ಜನ್ಯ ಹೆಂಗಪ್ಪ ಯಾರು ಸಾಮಾನ್ಯ ಜನರು ಗೊತ್ತಿದೆ. ಇವತ್ತು ಯಾವ್ದೇ ಸರ್ಕಾರಿ ಕಚೇರಿಗೆ ಹೋದ್ರೆ ಅಲ್ಲಿ ಏಯ್ ಕುತ್ಕೊಳ್ಳೋ, ಎದ್ದೇಳೋ, ಹೋಗೋ, ಏಯ್ ಇಲ್ಲ ಕಣ ನಾಳೆ ಬರೋಗೋ ನಾಳೆ ಬರೋಗೋ, ಏನೋ ಏನಪ್ಪಾ ಈ ತರದ್ದು ಸಾಮಾನ್ಯ ಅನ್ನೋದು ಸಾಮಾನ್ಯ ಜನರು ಗೊತ್ತಿದೆ. ಆದ್ರೆ ಇಲ್ಲಿ ಯಾರು ಯಾರೋ ಚೇಲಗಳು ಬ್ರೋಕರ್ಗಳು ಯಾರು ಕಮೆಂಟ್ ಮಾಡ್ತಾರಲ್ಲ ಅವ್ರನ್ನ ಬೇಕಾದ್ರೆ ಇವರೆಲ್ಲ ಕರೆದು ಬನ್ನಿ ಸರ್ ಬನ್ನಿ ಸರ್ ಕೂತ್ಕೊಳ್ಳಿ ಸರ್, ಏನ್ ಸರ್ ಏನಾಗ್ಬೇಕಿತ್ತು ಸರ್ ಅಂತ ಅಂದ್ಬಿಟ್ಟು ಈ ರೀತಿ ಮಾತಾಡ್ಸೋ ಕಾರಣಕ್ಕೂ ಇನ್ನೊಂದಕ್ಕೂ ಅವ್ರು ಅದ್ರ ಕಮೆಂಟ್ ಮಾಡ್ಬೋದು. ಆದ್ರೆ ನಿಜವಾಗ್ಲೂ ನಮ್ಮಂತ ಈ ತರದೊಂದು ಸಮಾಜವನ್ನು ಸರಿ ಮಾಡ್ಬೇಕು ಅಂತ ಹೊರಟಿರುವಂತ ಒಂದು ಜವಾಬ್ದಾರಿಯುತ ಪ್ರಾದೇಶಿಕ ಪಕ್ಷವಾಗಿ ನಾವೆಲ್ಲ ಹೋರಾಟಗಾರರಾಗಿ ಇದೆಲ್ಲ ಮಾಡ್ತಿರೋದು ಇವ್ರಿಗೆಲ್ಲ ಒಂದ್ ರೀತಿ ಮೈಯೆಲ್ಲ ಅವ್ರಿಗೆ ಉರಿ ಅಥವಾ ಬೇರೆ ಬೇರೆ ತರದ ಕಾಯಿಲೆಗಳು ಇದಾಗ್ತಾ ಇರೋದು ಅನ್ಸುತ್ತೆ. ಆ ಕಾರಣಕ್ಕೆ ಈಗ
ಸರಿ, ಇದಿಷ್ಟು. ಈಗ ಅವ್ರ ಪಾಪ ನಮ್ಗೆ ಅವಾಗಲೇ ಅಲ್ಲಿ ಹೋದಾಗ ಮೇಲ್ಗಡೆ ಹೋದಾಗ ಅವ್ರು ಇಡೀ ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಯಾರಿದ್ದಾರೆ ಕಾಂತರಾಜು ಅಂತ I S officer, ಅವ್ರ ಕೆಳಗಡೆ ಕೆಲಸ ಮಾಡುವಂತ ಪ್ರವೀಣ್ ಪಾಪ ನಮ್ಗೆ ಮಾತಾಡಿಸಿ ಚೆನ್ನಾಗಿ ಟೀ ಕುಡಿಸಿ ಎಲ್ಲಾನು ಕಳ್ಸಿದ್ರು.
ಆಗ್ಬೇಕು ನಂತೇನಂತ ಕಾನ್ಸೆಪ್ಟೇ ಇಲ್ಲ ಇಲ್ಲಿ.
ಇಲ್ಲಿ ಇವ್ರಿಗೆ ಅರ್ಜಿ ಕೊಟ್ಟೋಗೋಣ, ನಾವು ಇವ್ರಿಗೆ ನಿಜವಾದ ಮಾಹಿತಿ ಬೇಗ ಕೊಡಿ ಅಂತ ಕೇಳ್ಕೊಳ್ಳೋಣ ಅಂತ ಹೇಳಿ ಅರ್ಜಿ ಕೊಡೋದಕ್ಕೆ ಬಂದ್ರೆ ಪಾಪ ಇವರು ಇಷ್ಟೆಲ್ಲ ಅವಾಂತರಗಳನ್ನ ಮಾಡಿದ್ರು. ಏನ್ ಮಾಡಕ್ಕಾಗಲ್ಲ, ನಾವು ಸಣ್ಣದು ದೊಡ್ಡದು ಅಂತ ನೋಡ್ಕೊಳಕ್ಕಾಗಲ್ಲ. ನಾವು ನಮ್ಗೆ ಎಲ್ಲೆಲ್ಲಿ ಅನ್ಯಾಯ ಅಥವಾ ಎಲ್ಲೆಲ್ಲಿ ದೌರ್ಜನ್ಯ ಅಥವಾ ಎಲ್ಲೆಲ್ಲಿ ಅವಮಾನ ಆಗುತ್ತೋ ಅದನ್ನ ಖಂಡಿಸಿ ನಾವು ನಮ್ಮ ಹೋರಾಟವನ್ನ ಮುಂದುವರ್ತಕ್ಕಂಥ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ. ಅದು ಯಾವುದೇ ಆ, ಯಾವುದೇ ಬೆದರಿಕೆ ಅಥವಾ ಯಾವುದೇ ಇನ್ಯಾವುದೇ ಆದೇಶ ಪುರ್ಲೆ ಯಾವುದಕ್ಕೂ ಎದುರುಕೊಳ್ದಂಗೆ ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಆ, ಇವತ್ತಿನ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ವಿ. ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಕೆ ಆರ್ ಎಸ್ ಪಕ್ಷವನ್ನ ಮತ್ತೆ ನಮ್ಮ ಹೋರಾಟಗಳನ್ನ ಬೆಂಬಲಿಸಿ. Thank you.